Namma Channarayapatna YouTube, Instagram ಹಾಗೂ ಫೇಸ್ಬುಕ್ ನ್ಯೂಸ್ ಪೇಜ್ನ ಸಬ್ಸ್ಕ್ರೈಬರ್ ಅಭಿಮಾನಿಗಳಿಗೆ ವಿಷಾದ ವ್ಯಕ್ತಪಡಿಸುತ್ತೇನೆ. ಕಳೆದ ಮೂರು ದಿವಸಗಳಿಂದ ಚನ್ನರಾಯಪಟ್ಟಣ ತಾಲೂಕಿನ ಸುದ್ದಿ ಕೊಡಲು ಸಾಧ್ಯವಾಗಿಲ್ಲ. ಹೊರ ರಾಜ್ಯ ಪ್ರವಾಸದಲ್ಲಿದ್ದೆ. ಹಾಗಾಗಿ ಇಂದಿನಿಂದ ಅಂದರೆ ಸೋಮವಾರದಿಂದ ನಿರಂತರವಾಗಿ ನಿತ್ಯವೂ ಸುದ್ದಿ ನೀಡುತ್ತೇನೆ. ಎಂದಿನಂತೆ ನಿಮ್ಮ ಮೊಬೈಲ್ನಲ್ಲಿ ಸುದ್ದಿ ವೀಕ್ಷಣೆ ಮಾಡಿ, ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡಿ, ಸುದ್ದಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ನಿಮ್ಮೂರ ಪತ್ರಕರ್ತ ಶ್ಯಾಮಸುಂದರ್ ಕೆ ಅಣ್ಣೇನಹಳ್ಳಿ ನಿಮ್ಮಲ್ಲಿ ಮನವಿ ಮಾಡುತ್ತಿದ್ದೇನೆ.
ಹಾಯ್ ಗಾಯ್ಸ್, ಬೋರ್ಡಿಂಗ್ ಪಾಸು ಮತ್ತು ಲಗೇಜು ಚೆಕ್ಕಿನ್ ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಇಂಡಿಗೋನವರು. ಬರಬೇಕಾದ್ರೂ ಇಂಡಿಗೋನಲ್ಲೇ ಬಂದು, ಮತ್ತು ಈಗ ಗೋವಾದಿಂದ ಬೆಂಗಳೂರಿಗೆ ಹೋಗ್ತಾಯಿದ್ದೀವಿ, ಅದು ಸಹ ಇಂಡಿಗೋನಾಗ ಹೋಗ್ತಾಯಿದ್ದೀವಿ. ತುಂಬ ಖುಷಿ ಆಯಿತು. ಗೋವಾ ನಮಗೆ ತುಂಬ ಖುಷಿ ಕೊಟ್ಟಿದೆ. ಕ್ಯಾಸಿನೋಗೆ ಹೋಗಿದ್ದೋ, ಮೆಜೆಸ್ಟಿಕ್ ಫ್ಲೈಟು ತುಂಬ ಚೆನ್ನಾಗಿತ್ತು. ತಾಜ್ ಹೋಟ್ಲಲ್ಲಿ ಸ್ಟೇ ಆಗಿದ್ದು, ಅದು ಸಹ ತುಂಬ ಖುಷಿ ಕೊಟ್ಟರು. ತಾಜ್ ಹೋಟ್ಲಲ್ಲಿ ತುಂಬ ತುಂಬ ಅಂದರೆ ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ಮಾಡ್ತಾರೆ ಕಸ್ಟಮರ್ಗೆ. ಮತ್ತು ಅಷ್ಟೇ ಜಿನೇನಿ ಆಗಿದೆ. ಫುಡ್ ಇರ್ಬೋದು, ರೂಮ್ ಇರ್ಬೋದು, ಎಲ್ಲ ತುಂಬ ಹೈಜೆನಿಕ್ ಆಗಿದೆ. ಖುಷಿ ಕೊಡ್ತು ನಮಗೆ. Thank you. ಈ ಟ್ರಿಪ್ಪನ್ನ ಅರೇಂಜ್ ಮಾಡಿದಂಥವ್ರು ಎಲ್ಲರಿಗೂ ಸಹ ನಿಮ್ಮ ಶ್ಯಾಮ್ ಸುಂದರ್ ಕೆ ಅಣ್ಣನಲ್ಲಿ ವತಿಯಿಂದ ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you all of you. Bye. ಹಾಂ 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 ಏನಿದು ಪಳ ಪಳ ಹೊಳಿತಾ ಇದೆ ಅನ್ಕೊಂಡ್ರ? ಲೈಟ್ ಅಂತ ಗೋವಾದಲ್ಲಿ ಜೊತೆಲೆ ರೂಮ್ ಮಾಡ್ಕೊಂಡು ಎಲ್ಲ ಪಾಪ ಕರ್ಕೊ ಬಂದಿದ್ದಾರೆ. ಗೋವಾ ಹಾಂ ಬಂದಿದ್ದೀನಲ್ಲ, ಆಯಿತು, ಓಕೆ, ಬಂದಿದ್ದೀವಿ. ಗೋವಾ ಏರ್ಪೋರ್ಟಿಗೆ ಬಂದು ಫ್ಲೈಟ್ ಹತ್ತಾ ಇದ್ದೀವಿ ನೋಡಿ, ಏರ್ಪೋರ್ಟಲ್ಲಿದ್ದೀವಿ. ಓಕೆ, ಈಗ ಮೋನಣ್ಣ ಇಪ್ಪತ್ತೆರಡು ಸಿ ಇಪ್ಪತ್ತೆರಡು ಬಿ ಸೀಟ್ ಹುಡುಕ್ತಾ ಇದ್ದೀವಿ. ಇಲ್ಲಿಂದ ನಡ್ರಿ ಮುಂದಕ್ಕೆ. ಇದು ಯಾಕೆ ಇಷ್ಟು ನಿಮಿಷ ಕೊಡ್ತೀವಿ ನಮಗೆಲ್ಲ?
ಇದು ಈ ಬತ್ತ ಮಾಡಿಸ್ತೀನಿ ತಡಿ, ಇನ್ನು ಐದು ನಿಮಿಷದೊಳಗೆ ಮಾಡಿಸ್ತೀನಿ. ಈಗ ಫ್ಲೈಟ್ ಇಳಿತಕ್ಕೆ ಲ್ಯಾಂಡ್ ಆಯ್ತೈತೆ. ಅವ್ರು ಹಿಂದ್ಗಡೆ ಸೀಟಲ್ಲಿ ಕೂತಾರೆ, ನಾವು ಮುಂದ್ಗಡೆ ಸೀಟಲ್ಲಿ ಕೂತಿದ್ದೀವಿ.
Requesting all passenger remain seated.
ಹ್ಞೂ,
Cabin crew to assemble slides. Thank you.
ನೋಡಿ ಈಗ ನೋಡಿ, ಅದೇ ನೋಡಂತಿಗೆ ನೋಡಂತಿಗೆ ಐತೆ, ಅರ್ಧ ಮೋಡ ಮೇಲೆ ಐತಿ.
ಮೋಡ ಇದೆ, ಮೋಡ ಮೋಡ ಮೋಡ.
ಎಲ್ಲಿ ಜಾಗ ಐತೆ ಅಲ್ಲಿ ಹೋಯ್ತೈತಿ. ಪದರ ಮೋಡದ ಪದರ ಸುಮ್ಮನೆ ಚೆನ್ನಾಗಿ ನೋಡ್ತಾ ಇದ್ದೀನಿ. ಬಂದ ಮುಂದೆ ಅದು.